ಕಾಂತಿ, ಮೈನಾ, ನೂರೊಂದು ನೆನಪು ಇವೆಲ್ಲ ಕೂಡ ಬೆಳಗಾವಿನಲ್ಲಿ ಶೂಟ್ ಆಗಿರೋದು. ಆ ಆ ಅನುಭವ ಭಾಳ ಅದ್ಭುತವಾದ ಅನುಭವ. ನಮ್ಮ ತಾಯಿ ಕೂಡ ಜೆ ಎನ್ ಎಮ್ ಸಿನಲ್ಲಿ ಮೆಡಿಕಲ್ ಕಾಲೇಜ್ ಮಾಡಿದ್ದು. ಅದು
ಹಲೋ, ದಯವಿಟ್ಟು ಹಿಂದೆ ಅವ್ರು ಮಾತಾಡ್ಬೇಡ್ರಿ.
ಇವತ್ತು ನಿನ್ನೆ ಚಿಕ್ಕೋಡಿಗೆ ಬರೋದು ಭಾಳ ಒಂದು ಅರ್ಥಪೂರ್ಣವಾದ ಕಾರಣಕ್ಕೆ ಬಂದಿದ್ದೀನಿ. ನಮಗೆಲ್ಲರಿಗೂ ಗೊತ್ತಿದೆ, ಬಾಬಾ ಸಾಹೇಬರು ನಮ್ಮ ಮಾರ್ಗದರ್ಶಕರು ಚಿಕ್ಕೋಡಿನಲ್ಲಿ ಕೋರ್ಟ್ನಲ್ಲೂ ಕೂಡ ಒಂದು ಕೇಸಲ್ಲೂ ಹ್ಯಾಂಡಲ್ ಮಾಡಿದ್ದಾರೆ ಅವ್ರು ಬದುಕಿದ್ದಾಗ. ಚಿಕ್ಕೋಡಿನಲ್ಲಿ ಒಂದು ವಿಶೇಷವಾದ ಇತಿಹಾಸ ಇದೆ. ಇದೇ ಚಿಕ್ಕೋಡಿನಲ್ಲಿ ಎಂಥ ಒಂದು ಬೆಳೀತಾ ಇರೋ ಊರು, ಒಂದು ಎಂ ಪಿ ಕ್ಷೇತ್ರ, ಭಾಳ ಒಂದು ಮುಂಚೂಣಿಯಲ್ಲಿರೋ ಜಾಗದಲ್ಲಿ ಇಲ್ಲಿ ನಾವು ರಾಮನಗರ, ಆಶ್ರಯ ನಗರ ಅಂತ ಒಂದು ಕಾಲನಿ, ಅದು ಇದು ಸಿಟಿ ಒಳಗೆ ಹೋದಾಗ ಅಲ್ಲಿ ಅಲೆಮಾರಿಗಳನ್ನು ಅವರ ಪರಿಸ್ಥಿತಿ ನೋಡಿ ಅಲ್ಲಿರೋ ಸುಡುಗಾಡಿಸಿದ್ರು ಎಂಬತ್ತೆರಡು ಕುಟುಂಬಗಳು, ಅಲ್ಲಿರೋ ದುರ್ಮಾರ್ಗಿಗಳು ಐವತ್ತೇಳು ಕುಟುಂಬ ಇನ್ನೂ ಗುಡಿಸಲು ಬದುಕ್ತಾ ಇದ್ದಾರೆ, ಬಾಟಾರರು. ನಾನು ಅಲೆಮಾರಿ ಸಮುದಾಯಗಳ ಜೊತೆ ನಾನು ಇವಾಗಲೇ ಏಳೆಂಟು ವರ್ಷಗಳಿಂದ ಕರ್ನಾಟಕದ ಮೂಲ ಮೂಲೆಯಲ್ಲೂ ಕೆಲಸ ಮಾಡ್ಕೊಂಡು ಬರ್ತಾಯಿದ್ದೀವಿ. ಅಲೆಮಾರಿಗಳು ನಮ್ಮ ನಮ್ಮ ನಿಜವಾದ ಕಲಾವಿದರು. ನಮಗೆ ನಮ್ಮ ಬುಡದ ಜಂಗಮದ ಹಗಲು ವೇಷ, ನಮ್ಮ ನಮ್ಮ ಶಿಳ್ಳೆ ಖ್ಯಾತದ ತೊಗಲುಗೊಂಬೆ, ನಮ್ಮ ಚೈನ್ ಚೆನ್ನದಾಸರ ಬಯಲಾಟ, ನಮ್ಮ ಕೋಲೆ ಬಸವರದು ವಿಚಾರ, ಇವೆಲ್ಲ ನಮ್ಮ ಮೂಲ ಕಲಾ. ನಾನು ಸಿನಿಮಾ ನಟ ಅಂದಾಗ ಕ್ಯಾಮ್ರಾ ಆನ್ ಆಗಿದ್ದಾಗ ಆ್ಯಕ್ಟಿಂಗ್ ಮಾಡ್ತೀನಿ, ಆದರೆ ಇವರು ಕಲೆಯನ್ನು ಉಸಿರು ಕೊಡೋರು ಇವರೇ ನಮ್ಮ ಅಲೆಮಾರಿ ಜನಾಂಗದವರು, ನಮ್ಮ ಸಾಂಸ್ಕೃತಿಕ ಪ್ರಪಂಚ, ಕರ್ನಾಟಕದ ಸಾಂಸ್ಕೃತಿಕ ಪ್ರಪಂಚನ ಎತ್ತಿ ಹಿಡಿಯೋರು. ಆದರೆ ಅವರ ಸಾಂ ಸಂಸ್ಕೃತಿ ಎಷ್ಟು ಶ್ರೀಮಂತವಾಗಿದ್ದರು, ಅವರ ಬದುಕು ಇವತ್ತಿನ ದಿನ ಇಪ್ಪತ್ತೊಂದನೇ ಶತಮಾನ ಕರ್ನಾಟಕದಲ್ಲಿ ಭಾಳ ಕಡುಬಡತನದಲ್ಲಿದೆ. ಏನು ಇವತ್ತಿನ ದಿನ ಬುಲೆಟ್ ಟ್ರೈನ್ಗಳ ಬಗ್ಗೆ ಎಷ್ಟು ಸ್ಪೀಡ್ ಫ್ಯಾಸ್ಟು, ನಾವೆಷ್ಟು ಅಭಿವೃದ್ಧಿ ಮಾಡಿದ್ದೀವಿ, ಪ್ರೋಗ್ರೆಸ್ ಮಾಡಿದ್ದೀವಿ ಅಂತ ಮಾತಾಡೋ ಸಂದರ್ಭದಲ್ಲಿ ಅಲೆಮಾರಿಗಳು ಎಷ್ಟೋ ಕಡೆ ಕರ್ನಾಟಕದ ಮೂಲ ಮೂಲೆಯಲ್ಲೂ, ಅದು ಚಿಕ್ಕೋಡಿನಲ್ಲಿ ಇವತ್ತು ಸಿಟಿ ಸೆಂಟರಲ್ಲಿ ಇಷ್ಟು ಕಡು ಬಡತನ, ಗುಡಿಸಲಲ್ಲಿ ಇದ್ಕೊಂಡು ಇನ್ನೂ ಒಂದು ಲೈಟ್ ಬಲ್ಬ್ ಇಲ್ಲ, ಒಂದು ನೀರಿನ ಸೋರ್ಸ್ ಇಲ್ಲ, ಒಂದು ಜೋಪಡಿನಲ್ಲಿ ಬದುಕೊಂಡು ಅವ್ರ ಮಕ್ಕಳು ಮೊಮ್ಮಕ್ಕಳಿಗೆ ಶಿಕ್ಷಣದ ಒಂದು ಕೊರತೆ ಇದ್ಕೊಂಡು ಬದುಕ್ತಾ ಇದ್ದಾರಲ್ಲ, ಅದು ಒಂದು ಭಾಳ ದುರಂತದ ವಿಚಾರ, ಭಾಳ ದುಃಖಕರವಾದ ವಿಚಾರ. ಸರ್ಕಾರ, ರಾಜ್ಯ ಸರ್ಕಾರ ಒಂದು ಸಾವಿರ ಕೋಟಿ ನಮ್ಮ ಅಲೆಮಾರಿಗಳು ಬಿಡುಗಡೆ ಮಾಡುತ್ತೆ ಅಂತ ಹೇಳಿತ್ತು. ಆದರೆ ಈ ಬಜೆಟ್ನಲ್ಲಿ ಒಂದು ರೂಪಾಯಿ ಕೂಡ ಕೊಡದೆ ಇನ್ನು ಬೇರೆ ಬೇರೆ ಕಾರಣಗಳು, ಹನುಮಾನ್ ಜನ್ಮಭೂಮಿ ಅಂಜನಾದ್ರಿ ಬೆಟ್ಟಕ್ಕೆ ನೂರು ಕೋಟಿ ಬಿಡುಗಡೆ ಮಾಡುತ್ತೆ. ಅವರ ಪ್ರಯಾರಿಟೀಸ್ ಏನು? ನಿಜವಾಗ್ಲೂ ಅಹಿಂದ ಅನ್ನೋದು ಎಲ್ಲೋ ಒಂದು ಕಡೆ ಅದು ಚುನಾವಣೆಯ ಗಿಮಿಕ್ ಅದು, ಅಥವಾ ನಿಜವಾಗ್ಲೂ ನಮ್ಮ ಶೋಷಿತ ಸಮುದಾಯಗಳು, ಅಲ್ಪಸಂಖ್ಯಾತರು, ಹಿಂದುಳಿದ ದಲಿತರು, ಅಲ್ಪಸಂಖ್ಯಾತರಲ್ಲೂ ಅಲೆಮಾರಿಗಳು ಬರ್ತಾರೆ, ಹಿಂದುಳಿದವರು ಅಲೆಮಾರಿಗಳು ಬರ್ತಾರೆ, ದಲಿತರಲ್ಲೂ ಅಲೆಮಾರಿಗಳು ಬರ್ತಾರೆ. ಈ ಅಹಿಂದದಲ್ಲಿ ಎಲ್ಲ ಕಡೆ ಅಲೆಮಾರಿಗಳು ಬರ್ತಾರೆ. ಅದು ಎಲ್ಲ ಒಂದು ಅಲೆಮಾರಿಗಳು ಅನ್ಟಚಬಲ್ ಆಗಿದ್ದರು, ಅನ್ಸೀಯಬಲ್, ಅನ್ನೋವಬಲ್ ಸಮುದಾಯಗಳು ಆಗಿ ಬದುಕ್ತಾ ಇದ್ದಾರೆ. ನಾನು ನಿನ್ನೆ ಗಣೇಶ್ ಹುಕ್ಕೇರಿ ಅವರ ಕಡೆ ಅವರನ್ನು ರೀಚ್ ಮಾಡೋಕ್ಕೆ ಪ್ರಯತ್ನ ಪಟ್ಟೆ. ಅವ್ರ ಪಿ ಎಗೆ, ಪಿ ಎಸ್ಗೆ ಇವೆಲ್ಲರ ಮಾತಾಡಿ ಈ ಚಿಕ್ಕೋಡಿನಲ್ಲಿರೋ ರಾಮನಗರದಲ್ಲಿ ಈ ಈ ಜಾಗಗಳಲ್ಲಿ ಏನು ನೂರ ಮೂವತ್ತು ಚಿಲ್ಲರೆ ಅಲೆಮಾರಿಗಳ ಮೇಲೆ ಗುಡಿಸಲು ಬದುಕ್ತಾ ಇರೋರೆಲ್ಲ ಮನೆ ಮಾಡಿಕೊಡ್ಬೇಕು, ಮೂಲ ಸೌಕರ್ಯ ತಲುಪಿಸ್ಬೇಕು. ನಿಮ್ಮ ಸರ್ಕಾರನೇ ಇದೆ, ನಿಮ್ಮ ಸರ್ಕಾರ ದೊಡ್ಡದಾಗಿ ಮಾತಾಡತ್ತೆ, ನಮ್ಮ ಶೋಷಿತ ವರ್ಗದ ಪರವಾಗಿದ್ದೀವಿ, ಬಡವ್ರ ಪರವಾಗಿದ್ದೀವಿ ಅಂತ. ನಿಜವಾಗ್ಲೂ ನಿಮ್ಮ ಸಿಟಿನಲ್ಲಿ, ಸಿಟಿ ಸೆಂಟರ್ನಲ್ಲೇ ಇಷ್ಟು ಕಡು ಬಡತನಲ್ಲಿ ಇದ್ದಾಗ ನಮಗೆ ಭಾಳ ದುಃಖ ಆಗತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅಲೆಮಾರಿಗಳು ಸಮುದಾಯಗಳ ಪರ ಏಳಿಗೆಗೋಸ್ಕರ ನಾವೆಲ್ಲರೂ ನಿಂತಿದ್ದೀವಿ. ನಮ್ಮ ಎಲ್ಲ ದಲಿತ ಸಂಘಟನೆಗಳು ಬಂದಿದ್ದಾರೆ, ನಮ್ಮ ಬಸವವಾದಿ, ಅಂಬೇಡ್ಕರ್ವಾದಿ ಸಂಘಟನೆಗಳು ಸಹ ನಾವೆಲ್ಲರೂ ಸೇರಿದ್ದೀವಿ. ಈ ಸಮುದಾಯದ ಏಳಿಗೆ ನಮ್ಮ ಗುರಿ. ಆ ಉದ್ದೇಶದಿಂದ ಪ್ರೆಸ್ ಮೀಟ್ ಮಾಡಿದ್ದೀವಿ.
ಆ ಅಲೆಮಾರಿ ಸಂಘಕ್ಕೆ ಸೆಪ್ರೇಟಾಗಿ ಸಮುದಾಯ ಭವನ ಅದ ರೀ. ಮತ್ತು ಅಲ್ಲಿ ಅಲೆಮಾರಿ ಬಹುತೇಕ ನೀವು ನೋಡಿಲ್ಲ, ಅವರು ಬಿಲ್ಡಿಂಗ್ ಗಿಲ್ಡಿಂಗ್ ನೋಡಿಲ್ಲ, ನೀವು ಬರೀ ಜೋಪಡಿ ನೋಡಿರಿ. ಅಲ್ಲಿ ಎರಡೆರಡು ಮಜ್ಲಿ, ಮೂರು ಮೂರು ಮಜ್ಲಿ ಬಿಲ್ಡಿಂಗ್ಗಳು ಇದಾವೆ. ಅವರಿಗೆ ಅಲ್ಲಿರೋಂಥ ಸ್ಥಳೀಯ ಪುರಸಭೆ ಸದಸ್ಯರು ಎಲ್ಲ ಸೌಲಭ್ಯ ಕೊಟ್ಟಾರೆ. ನಿಮ್ಗೆ ಯಾವ ರೀತಿ ಕಾಣಿಸುತ್ತೆ ನನಗೆ ಗೊತ್ತಿಲ್ಲ, ಬಟ್ ನಿಮ್ಗೇನು ಮಿಸ್ಟೇಕ್ ಆಗೈತೆ ನೋಡಿರಿ. ಯಾಕೆ?
ನಾನು ಆ ಜಾಗಗಳಿಗೆ ಹೋದಾಗ ಕೆಲವು ಕಡೆ ಮನೆಗಳಿದ್ದಾವೆ, ಮನೆಗಳು ಇಲ್ಲ ಅಂತ ಹೇಳ್ತಾ ಇಲ್ಲ. ಒಂದು ಅಲ್ಲಿ ಒಂದು ಸಮುದಾಯ ಭವನವೂ ಇದೆ. ಆದರೆ ಅಲ್ಲಿ ಹಿಂಭಾಗದಲ್ಲಿ ಇವತ್ತಿಗೂ ದುರ್ಗಾ ಮುರ್ಗಿ ಅವರು ಅವರು ಒಂದು ಭಿಕ್ಷೆ ಬೇಡ್ಕೊಂಡೇ ಅವರು ಬದುಕ್ತಾ ಇರೋದು. ಅವರು ಜೋಪಡಿಗಳಲ್ಲಿದ್ದಾರೆ. ಸುಡುಗಾಡ್ಸಿದ್ರು ಅವರು ಕೂಡ ಜೋಪಡಿಗಳಲ್ಲಿದ್ದಾರೆ. ಅಲ್ಲಿ ನಾನು ಬೇಕಾದರೆ ಫೋಟೋಗಳು ತೋರಿಸ್ತೀನಿ, ನಾವು ನಿನ್ನೆ ತೆಗೆದಿರೋ ಕಡೆ. ಅಲ್ಲಿ ಒಂದು ಮಿನಿಮಮ್ ಎಂಬತ್ತೆರಡು ಜನ ಅಲೆಮಾರಿ ಕುಟುಂಬದವರು ಇದು ಸುಡುಗಾಡ್ಸಿದ್ರಲ್ಲೂ ಜೋಪಡಿಯಲ್ಲಿದ್ದಾರೆ. ಐವತ್ತೇಳು ದುರ್ಗಾ ಮುರುಗಿಯವರು ಭಿಕ್ಷೆ ಬೇಡ್ಕೊಂಡು ಮತ್ತು ಸ್ಕ್ರ್ಯಾಪ್ ಮೆಟಲ್ ಕೆಲಸ ಮಾಡಿಕೊಂಡು ಕೂದಲು ಮಾರಾಟ ಮಾಡಿಕೊಂಡು ಅವ್ರಿಗೆ ಒಂದು ಉತ್ತಮ ಉದ್ಯೋಗನೂ ಕೊಡಬೇಕು, ಅವ್ರ ಮಕ್ಕಳಿಗೆ ಶಿಕ್ಷಣ ನಾವು ಕೊಡಬೇಕು, ಅವ್ರ ಜೋಪಡಿಯಿಂದ ಆಚೆ ಬರಬೇಕು. ಅವ್ರು ಸೋಲಾರ್ ಲೈಟ್ ಅನ್ನೋದು ಒಂದು ಸೋಲಾರ್ ಲೈಟ್ ಉಪಯೋಗಿಸ್ಕೊಂಡು ಮಾಡ್ತಾಯಿದ್ದಾರೆ ಹೊರತು ಅಲ್ಲಿ ಕರೆಂಟ್ ಇಲ್ಲ, ಅಲ್ಲಿ ನೀರಿಲ್ಲ, ಅಲ್ಲಿ ಟಾಯ್ಲೆಟ್ ಫೆಸಿಲಿಟಿ ಇಲ್ಲ. ಅದು ಹೆಂಗೆ ಬದುಕ್ತಾರೋ ಅವರು? ಅಲ್ಲಿ ಐದು ನಿಮಿಷ ಬದುಕೋದೇ ಕಷ್ಟ. ಇವರು ಒಂದು ನೂರ ಎಪ್ಪತ್ತೈದು ನಲ್ ಮೂವತ್ತೈದು ನಲವತ್ತು ವರ್ಷಗಳಿಂದ ಬದುಕೋ ಸಾಧ್ಯತೆಗಳಿದೆ ಅಲ್ಲಲ್ಲ. ಆಮೇಲೆ ಸೊ ಅವ್ರನ್ನೆಲ್ಲನೂ ಅವ್ರ ಮಕ್ಕಳು, ಮೊಮ್ಮಕ್ಕಳು, ಮರಿ ಮಕ್ಕಳಿಗೋಸ್ಕರ ಅವ್ರಿಗೆಲ್ಲರಿಗೂ ಒಂದು ಮನೆಗಳು ಮಾಡಿಸ್ಕೋಬೇಕು. ಒಂದು ಕಡೆ ಕೆಲವು ಕಡೆ ಆಗಿದೆ, ಆದರೆ ಕೆ ಎಷ್ಟೋ ಕಡೆ ಅದಿನ್ನೂ ಆಗಿಲ್ಲ.
ಅಲ್ಲ, ಏನು ಸರ್ಕಾರ ಗಮನಕ್ಕೆ ತರಕ್ಕೆ ಅಲೆಮಾರಿ ಜನಾಂಗದ?
ಸರ್ ಸರ್ಕಾರಕ್ಕೆ ಅಲೆಮಾರಿ ಜನಾಂಗದವರು ಮುಖ್ಯವಾಗಿ ಮನೆಗಳು ಕಟ್ಸ್ಕೊಡ್ಬೇಕು, ಮತ್ತು ಹಕ್ಕುಪತ್ರ ಕೊಡಬೇಕು, ಮತ್ತು ಅವ್ರ ಮಕ್ಕಳಿಗೆ ಶಿಕ್ಷಣ, ಅವ್ರ ಉದ್ಯೋಗದ ವ್ಯವಸ್ಥೆ ಏನೇನು ಮಾಡಬೇಕು ಅದೆಲ್ಲ ಕೂಡ ಮಾಡಬೇಕು. ಫಸ್ಟು ಗಮನ ತೋರಿಸ್ಬೇಕು. ಈ ಸಮುದಾಯಗಳು ಸಿಟಿನಲ್ಲಿದ್ದರೂ ಕೂಡ ಅನ್ಟಚಬಲ್ ಅಲ್ಲದೆ ಇದ್ರೂ ಅನ್ಸೀಯಬಲ್, ಅನ್ನೋಬಲ್, ಅಂದರೆ ಕಾ ಅಲ್ಲಿದ್ದರೂ ಕಾಣಿಸ್ತಾ ಇಲ್ಲ ಅವ್ರಿಗೂ. ಪಾಪ ಅವರು ಅವ್ರ ಬದುಕಲ್ಲಿ ನೂರೆಂಟು ಸಮಸ್ಯೆಗಳು, ಜೀವನದ ಸ ಜೀವನದ ಜಂಜಾಟನೇ ಅವ್ರ ಕಷ್ಟ ಆಗಿದ್ದಾಗ ಅವ್ರು ಬಂದ್ಬಿಟ್ಟು ಒತ್ತಡ ಹಾಕಿದ್ರು. ಐದಾರು ಏಳು ಸಲ ಬಂದಿದ್ದಾರಂತೆ ಗಣೇಶ್ ಇವ್ರು ಹುಕ್ಕೇರಿ ಹತ್ರ. ಅವರು ಮಾಡಿಕೊಟ್ಟಿದ್ದೀನಿ ಅಂತ ಹೇಳ್ಬಿಟ್ಟು ಮಾಡಿಕೊಟ್ಟಿಲ್ಲ. ಇವಾಗ ಅವ್ರ ಸರ್ಕಾರ ಇದೆ, ಅವ್ರು ಬೆಂಗಳೂರಿನಲ್ಲಿ ಹೋಗಿ, ಅವರು ಇವಾಗ ಬೆಂಗಳೂರಿನಲ್ಲಿ ಇದ್ದಾರಂತೆ. ಅವ್ರು ಇಲ್ಲಿ ಬಂದ್ಬಿಟ್ಟು ಭಾಳ ಗಮನ ತೊಗೊಂಡು ಅಲ್ಲಿ ಮಾಡಿಕೊಡ್ಬೇಕು ಕೆಲಸ. ಕೆಲಸ ಅವ್ರ ಸರ್ಕಾರನೇ ಇದ್ದು ನೂರ ಮೂವತ್ತಾರು ಒಂದು ಬಹುಮತ, ಭಾಳ ದೊಡ್ಡ ಬಹುಮತದಲ್ಲಿ ಕೊಟ್ಟಿದ್ದಾರೆ. ಸಿದ್ದರಾಮಯ್ಯನವರು ಭಾಳ ನಾವು ಕಾಳಜಿ ವಹಿಸ್ತೀವಿ, ನಾವು ಅಮ್ ನಾವು ಬಸವಣ್ಣವ್ರ ಸಾಂಸ್ಕೃತಿಕ ನಾಯಕ ಮಾಡೋದು ಭಾಳ ಸುಲಭ, ಆದರೆ ಬಸವ ತತ್ವನ ಒಂದು ರೀತಿ ಅದನ್ನು ಜೀವಂತವಾಗಿ ಯೋಜನೆ ಮುಖಾಂತರ ತರೋದು ಭಾಳ ಕಷ್ಟ. ಅದನ್ನು ಈ ಯೋಜನೆ ಮುಖಾಂತರ ತರಬೇಕು ಅಂದರೆ ನಿಜವಾಗ್ಲೂ ನಮಗೆ ನಮ್ಮ ಅಲೆಮಾರಿ ಜನಾಂಗದ ಏಳಿಗೆ ಅದು ಮುಖ್ಯ ಕಾರಣ ಆಗಬೇಕು. ಒಂದು ರೂಪಾಯಿ ಈ ಬಜೆಟ್ನಲ್ಲಿ ಬಿಡುಗಡೆ ಮಾಡಿಲ್ಲ ಅಂತ ಕೇಳ್ಪಟ್ಟಿದ್ದೀನಿ, ಅದನ್ನು ಬಿಡುಗಡೆ ಮಾಡಬೇಕು, ನಮಗೆ ಸಹಾಯ ಮಾಡಬೇಕು ಅಂತ ಕೇಳ್ತೀನಿ.
ಸರ್, ಈಗ ಅವ್ರು ಮಾಡಲಿಲ್ಲ ಅಂದ್ರೆ ಏನು ಹೋರಾಟ ಏನಾರ ಮಾಡ್ತಾರೆ?
ಗಣೇಶ ಹುಕ್ಕೇರಿಯವ್ರ ಜೊತೆ ನಾವು ಬ ಜೊತೆಗೆ ಕ್ಲಿಯರಾಗಿ ಮಾತಾಡಿ ನಾವು ಎಲ್ಲ ಅಲೆಮಾರಿಗಳು ಬಂದು ನಾವು ಏನು ಅವ್ರ ಮನೆ ಮುಂದೆ ಅವರು ನಿಂತ್ಕೋಬೇಕು, ಅವ್ರ ಮನೆ ನಾವು ನಾವು ಏನು ಒಂಥರ ಅಲ್ಲಿ ಸಂಘಟನೆ ಮಾಡಿ ಅವ್ರ ಮೇಲೆ ಏನು ಒತ್ತಡ ಹಾಕಬೇಕು ನಾವು ಖಂಡಿತ ಮಾಡ್ತೀವಿ. ನಮಗೆ ಅಲೆಮಾರಿಗಳನ್ನ ನಿರ್ಲಕ್ಷ್ಯ ಮಾಡಿ ನೀವು ಮತ್ತೆ ಮತ್ತೆ ಗೆಲ್ಲಕ್ಕಾಗತ್ತೆ ಅಂತ ನಾನು ನಂಬೋನಲ್ಲ. ನೀವು ಅಲೆಮಾರಿಗಳನ್ನ ನೀವು ಎಲ್ಲ ಸಮುದಾಯಗಳ, ಶೋಷಿತ ಸಮುದಾಯಗಳು, ದಲಿತರು, ಆದಿವಾಸಿಗಳು, ಅಲೆಮಾರಿಗಳು, ಇವತ್ತಿನ ದಿನ ಜೋಪಡಿನಲ್ಲಿ ಬದುಕ್ತಿರೋ ನಮ್ಮ ದಲಿತ ಆದಿವಾಸಿ ಅಲೆಮಾರಿ ಸಮುದಾಯಗಳು, ಈ ಸಮುದಾಯ ಆದರೆ ಎಲ್ಲೋ ಒಂದು ಕಡೆ ಜಾತಿ ಜನಗಣತಿ ಅನ್ನೋದು ಬಿಡುಗಡೆ ಮಾಡದೆ ಈ ಪ್ರಭಾವಿ ಕೃಷಿಕರ ಸಮುದಾಯಗಳು ಲಿಂಗಾಯತ ಒಕ್ಕಲಿಗರ ಒಂದು ರೀತಿಯ ವಿರೋಧದಿಂದ ಅವರು ಸಿದ್ದರಾಮಯ್ಯನವರು ಅದಕ್ಕೆ ಶರಣಾಗ್ತಾ ಇದ್ದಾರೆ ಅನ್ಸುತ್ತೆ. ಅವರು ಭಾಳ ಮುಖ್ಯವಾಗಿ ನಿಜವಾಗ್ಲೂ ಅಹಿಂದದ ಬಗ್ಗೆ ಕಾಳಜಿ ಇದ್ದರೆ ಜಾತಿ ಜನಗಣತಿ ಬಿಡುಗಡೆ ಮಾಡಿ. ಇವತ್ತು ಗುಡಿಸಲು ಬದುಕ್ತಿರೋರು ಯಾರು? ಇವತ್ತು ಜೋಪಡಿಯಲ್ಲಿ ಬದುಕ್ತಿರೋರು ಯಾರು? ಇವತ್ತು ಕರೆಂಟ್ ಇಲ್ಲದೆ ನೀರಿಲ್ಲದೆ ಬದುಕ್ತಿರೋ, ಇವತ್ತು ಸ್ಲಮ್ಮಲ್ಲಿ ಬದುಕ್ತಿರೋರು ಯಾರು? ಸೊ ಆ ನಿಟ್ಟಿನಲ್ಲಿ ಈ ಒಂದು ಜಾತಿ ಜನಗಣತಿನೂ ಬಿಡುಗಡೆ ಮಾಡಬೇಕು. ಅದರ ತಕ್ಕಂತೆ ಅಲೆಮಾರಿಗಳಿಗೂ ಬರೀ ನಿಯೋಗ ಮಾಡಿಬಿಟ್ಟು ಒಂದು ನಾನು ಒಂದು ಅಭಿವೃದ್ಧಿ ನಿಗಮ ಮಾಡ್ತೀನಿ ಅಂತ ಅಲ್ಲ, ದುಡ್ಡನ್ನು ಸ್ಯಾಂಕ್ಷನ್ ಮಾಡಬೇಕು. ಆ ದುಡ್ಡನ್ನು ಸ್ಯಾಂಕ್ಷನ್ ಮಾಡೋ ತನಕ ನಾವು ಅಲ್ಲಿ ಸಿದ್ದರಾಮಯ್ಯನವ್ರ ಹತ್ರನೂ ಮಾತಾಡ್ತೀವಿ, ಮತ್ತು ಮುಖ್ಯವಾಗಿ ಇಲ್ಲಿರೋ ಎಮ್ ಎಲ್ ಎಗಳ ಹತ್ರ ಮಾತಾಡ್ತೀವಿ. ಕಾಂಗ್ರೆಸ್ ಎಮ್ ಎಲ್ ಎನೇ ಇದ್ದಾರೆ, ಅವ್ರು ಮಾಡಿಸ್ಕೊಡ್ಬೇಕು, ಅವರ ಕರ್ತವ್ಯ ಅದೇ. ಇಲ್ಲ ಅಂದರೆ ನಮ್ಮ ಜೊತೆ ಯಾರ್ಯಾರು ಇಲ್ಲಿರೋರು ಯಾರೂ ಕೂಡ ಅಲೆಮಾರಿ ಸಮುದಾಯದವರಲ್ಲ, ಇವರೆಲ್ಲ ಒಂದು ನಮ್ಮ ಸಮಾನತಾವಾದಿಗಳು, ಎಲ್ಲ ಸಮುದಾಯದಿಂದ ಬರ್ತಾರೆ. ನಾವೆಲ್ಲರೂ ನಿಂತ್ಕೊಂಡು ನಮ್ಮ ಅಲೆಮಾರಿ ಪರ ಹೋರಾಟ ಮಾಡ್ತೀವಿ. ಯಾಕಂದರೆ ನಮ್ಮ ವಾದ ಏನಿದೆ, ನಾವೆಲ್ಲ ಬ ಬುದ್ಧ ಬಸವ ಅಂಬೇಡ್ಕರ್ ವಾದಿಗಳು. ನಮ್ಮ ವಾದ ಜಾಸ್ತಿ ಇರೋರಿಗೆ ಜಾಸ್ತಿ ಕೊಡ್ತಾ ಇದ್ದಾರೆ, ಅದೆಲ್ಲ ಕಡಿಮೆ ಇರೋರಿಗೆ ನಾವು ವಂಚಿತರಿಗೆ ನಾವು ಜಾಸ್ತಿ ಕೊಡಬೇಕು, ಜಾಸ್ತಿ ಇರೋರನ್ನ ಕಿತ್ತು ಮರು ಹಂಚಿಕೆ ಮಾಡಬೇಕು ಅಂತ ನಮ್ಮ ವಾದ.
ಸರ್, ಈಗ ಚೇತನ್ ಅವರಂದ್ರೆ ಹೋರಾಟಗಾರರು ಅಂತ ಈ ಸಿನಿಮಾ ನಟ ಅನ್ನೋಕ್ಕಿಂತ ಹೋರಾಟನ ಹೆಚ್ಚು ಇರು ಇರುವಂಥದ್ದು. ಈಗ ಏನಂತ ಯಾರ ಕಣ್ಣಿಗೆ ಕಾಣೋದನ್ನ ನಿಮ್ಮ ಕಣ್ಣಿಗೆ ಕಾಣ್ತು, ಏನಿದ್ರ ವಿಶೇಷ ಅಂತ? ಯಾಕೆ ನಿಮ್ಮ ತುಡಿತ ಹೆಂಗಿದೆ?
ನಮಗೆ ಅಲೆಮಾರಿ ಸಮುದಾಯಗಳ ಪರವಾಗಿ ನಾವು ಬೀದರ್ನಲ್ಲಿ, ಯಾದಗಿರಿನಲ್ಲಿ ನೂರಾರು ಮನೆ ಕಟ್ಸ್ಕೊಟ್ಟಿದ್ದೀವಿ. ನಾವು ಎಲ್ಲ ಕಡೆ ಹಳೆ ಮೈಸೂರು, ಮಧ್ಯ ಕರ್ನಾಟಕ ಎಲ್ಲ ಕಡೆ ಅಲೆಮಾರಿ ಸಮುದಾಯಗಳಿಗೆ ಅವ್ರಿಗೆ ಅವರನ್ನು S C, S T, O B C minority ಅಂತ ಮಾಡಿ ಅವರ ಅವೈಜ್ಞಾನಿಕವಾಗಿ ಒಂದು ಇದನ್ನು ಒಂದು ಗುರುತು ಮಾಡಿ ಅವ್ರನ್ನ ಸರಿಯಾಗಿ ಅವ್ರಿಗೆ ದುಡ್ಡು ಸ್ಯಾಂಕ್ಷನ್ ಮಾಡದೆ ಅವರೆಲ್ಲ ಛಿದ್ರ ಛಿದ್ರ ಆಗ್ಬಿಟ್ಟಿದ್ದಾರೆ. ಅವರೆಲ್ಲ ಅವ್ರದ್ದೇ ಆದ ಸಮುದಾಯಗಳಿದ್ದಾವೆ. ಆ ಸಮುದಾಯದ ಸಾಂಸ್ಕೃತಿಕ ವಿಚಾರ ಭಾಳ ವಿಭಿನ್ನವಾಗಿದೆ. ಆದರೆ ಅವ್ರ ಹತ್ರ ದುಡ್ಡಿಲ್ಲದೆ ಇದ್ದರೆ ಅವ್ರ ಸಾಂಸ್ಕೃತಿಕ ವಿಚಾರನೂ ಬೆಳಕಿಗೆ ಬರ್ತಾ ಇಲ್ಲ.
ಅವರು ನಿಜವಾದ, ನಾನೊಬ್ಬ ಕಲಾವಿದನಾಗಿ ಸಿನಿಮಾದಲ್ಲಿ ಮಾಡಿದ್ರು ಇವರು ನಿಜವಾದ ಕಲೆನ ಎತ್ತಿಡಿತಾ ಇದ್ದಾರೆ. ಅವ್ರ ಪರವಾಗಿ ಕೆಲಸ ಮಾಡೋದು ನನ್ನ ಕರ್ತವ್ಯ. ಮತ್ತು ಅವರೇ ಇವತ್ತಿನ ದಿನ ಜೋಪಡಿನಲ್ಲಿ ಕಡು ಬಡತನ, ಅದೇನು ನಿನ್ನೆ ಮೊನ್ನೆ ಬಂದಿರೋರಲ್ಲ, ಏನೋ ಒಂದು ಬೇಸಿಗೆ ಕಾಲದಲ್ಲಿ ಈ ಕಡೆ ಆಗೋದು, ಬೇರೆ ಕಾಲದಲ್ಲಿ ಬಂದು ಕೆಲಸ ಮಾಡೋರಲ್ಲ. ಅವರು ಇಪ್ಪತ್ತೈದು ಮೂವತ್ತು ವರ್ಷಗಳಿಂದ ಇಲ್ಲೇ ಕರ್ನಾಟಕದಲ್ಲಿದ್ದು ಕನ್ನಡದವರಾಗಿ ಕರ್ನಾಟಕದ ಸಾಂಸ್ಕೃತಿಕ ಪ್ರಪಂಚನ ಎತ್ತಿಡಿತಾ ಇದ್ದಾರೆ. ಅವ್ರ ಪರವಾಗಿ ಅವ್ರ ಮಕ್ಕಳು ಮೊಮ್ಮಕ್ಕಳನ್ನ ಜೋಪಡಿನಲ್ಲಿ ಬದುಕಿಸೋದು ಅದು ಇವತ್ತಿನ ದಿನ ನಾವು ಇಷ್ಟೊಂದೆಲ್ಲ ಟೆಕ್ನಾಲಜಿ ಬಗ್ಗೆ ಮಾತಾಡ್ತೀವಿ, ಇಷ್ಟೊಂದೆಲ್ಲ ಹೈಫೈ ಟ್ರೈನ್ಗಳು, ಹೈಫೈ ಪ್ಲೇನ್ಗಳು, ಎಲ್ಲಿ ನೋಡಿದ್ರು ಏರ್ಪೋರ್ಟ್ ಮಾಡ್ತಿರೋ ಒಂದು ಸರ್ಕಾರಗಳು ಇವತ್ತು ನಮ್ಮ ಅಲೆಮಾರಿ ಜೀವನಗಳಿಗೆ ಮನೆ ಕಟ್ಕೊಡೋಕ್ಕಾಗಲ್ಲ, ಅವ್ರು ಜೋಪಡಿನಲ್ಲಿದ್ದಾರೆ ಅಂದರೆ ಪ್ರಯಾರಿಟೀಸು ಈ ಸರ್ಕಾರದ್ದು ಬರೀ ಶ್ರೀಮಂತರ ಪರವಾಗಿದೆ ಪ್ರಯಾರಿಟೀಸ್ ಹೊರತು ನಿಜವಾಗ್ಲೂ ಅಹಿಂದ ಮತ್ತು ಬಡವರ ಪರವಾಗಿಲ್ಲ.
ಅಂದ್ರೆ ಈ ಸರ್ಕಾರ ಅಂದ್ರೆ ಕಾಂಗ್ರೆಸ್ ಸರ್ಕಾರದ ಅಥವಾ ಬಿಜೆಪಿ?
ಖಂಡಿತ ಬಿ ಜೆ ಪಿ ಸರ್ಕಾರ ಇದ್ದರೆ ಅವರಲ್ಲೂ ಒಂದು ನಿರ್ಲಕ್ಷ್ಯ ಎದ್ದು ಕಾಣುತ್ತೆ. ಅವರು ಕೂಡ ಒಂದು ಕೋಮುವಾದನ ಮುಂದುವರಿಸೋ ಸರ್ಕಾರಗಳು, ಆ್ಯಂಟಿ ಕನ್ವರ್ಷನ್ ಬಿಲ್ ಅಂತ ಮಾಡಿ ಕ್ರೈಸ್ತ ಧರ್ಮದವ್ರ ಮೇಲೆ ಮತ್ತು ಬೇರೆ ಬೇರೆ ಲವ್ ಜಿಹಾದ್ ಅಂತ ಮುಸಲ್ಮಾನರ ಮೇಲೆ ಗುರಿ ಇಡ್ತಾರೆ ಹೊರತು ಅಲೆಮಾರಿಗಳನ್ನ ಅವರ ಲಾಭಕ್ಕೋಸ್ಕರ ಬಳಸ್ಕೊಂತಾರೆ ಹೊರತು ಅಲೆಮಾರಿ ಜೀವನನ ಅಭಿವೃದ್ಧಿ ಮಾಡಲ್ಲ. ಆದರೆ ಇವತ್ತಿನ ದಿನ ಸಿದ್ದರಾಮಯ್ಯ ಸರ್ಕಾರ ಅವ್ರು ಏನು ಅಹಿಂದ ಅಂತ ಒಂದು ಅಕ್ರನಮ್ ಯೂಸ್ ಮಾಡಿಕೊಂಡು ಅದನ್ನು ಒಂದು ಎಕನ ಒಂದು ಎಲೆಕ್ಟ್ರಲ್ ಕ್ಯಾಲ್ಕ್ಯುಲೇಷನ್ ಮಾಡಿದ್ದಾರೆ. ಅವರ ನಿರ್ಲಕ್ಷ್ಯತೆ ಇನ್ನೂ ಭಾಳ ಘೋರವಾಗಿದೆ. ಯಾಕಂದರೆ ಅವರು ನಾನು ಬಸವ ತತ್ವ ಅಂತ ಮಾತಾಡ್ತಾರೆ, ಅವರು ನಾನು ಕೂಡ ಅಂಬೇಡ್ಕರ್ ಪುಸ್ತಕಗಳು ಈ ಮಕ್ಕಳಿಗೆ ಕೊಡ್ತಾರೆ. ಅವರು ಗಾಂಧಿನ ಪಕ್ಷದಲ್ಲಿದ್ದು ಅಂಬೇಡ್ಕರ್ ಪುಸ್ತಕಗಳು ಕೊಡೋದೇ ಒಂದು ವಿಪರ್ಯಾಸ. ಅವರು ಅಂಬೇಡ್ಕರ್ ಪುಸ್ತಕಗಳು ಕೊಡೋರು ಇವತ್ತಿನ ದಿನ ನಿಜವಾಗ್ಲೂ ಒಂದು ಅಂಬೇಡ್ಕರ್ ತತ್ವದ ಪರವಾಗಿ ನಮ್ಮ ಅಲೆಮಾರಿಗಳ ಪರವಾಗಿ ನಿಂತ್ಕೊಳ್ಳೋರು ನಿರ್ಲಕ್ಷ್ಯ ತೋರಿಸ್ತಾ ಇದ್ದಾರೆ. ಅಂದರೆ ಈ ಸರ್ಕಾರಕ್ಕೆ ಈ ಒಂದು ವರ್ಷದ ಸರ್ಕಾರ, ನಾನು ಬೇಜಾರಿಂದ ಹೇಳ್ತೀನಿ ಇದನ್ನು, ನಾನು ಹೀಯಾಳ್ಸಕ್ಕೆ ಹೇಳಲ್ಲ, ಈ ಸಿದ್ದರಾಮಯ್ಯನೋ ನಾವು ಒಂದು ರೀತಿ ಸೋಮಾರಿ ಸಿದ್ದು ಅಂದರೆ ಸುಳ್ಳಿಲ್ಲ. ಯಾಕಂದರೆ ಅವ್ರು ಕೆಲಸ ಮಾಡ್ತಾ ಇಲ್ಲ. ಒಂದು ವರ್ಷದಲ್ಲಿ ಬರೀ ಐದು ತ್ಯಾಪೆ ಹಚ್ಚೋ ಸ್ಕೀಮ್ಗಳು ಬಿಟ್ಟರೆ ಇನ್ಯಾವ ಅಭಿವೃದ್ಧಿ ಕೆಲಸ ಮಾಡಿಲ್ಲ. ನಿಜ ಹೇಳ್ಬೇಕಂದ್ರೆ ಹೋಗ್ಬಿಟ್ಟು ಕೇಂದ್ರ ಸರ್ಕಾರದ ಮೇಲೆ ಪ್ರತಿಭಟನೆ ಮಾಡ್ತಾರೆ. ಏನಕ್ಕೆ ಪ್ರತಿಭಟನೆ ಮಾಡ್ತಾರೆ ಅಂದರೆ ಕರ್ನಾಟಕ ಸರ್ಕಾರಕ್ಕೆ ದುಡ್ಡು ಬರ್ತಾ ಇಲ್ಲ, ಇದು ಎಲ್ಲೋ ಒಂದು ಕಡೆ ತೆರಿಗೆ ಜಾಸ್ತಿ ಕೊಟ್ಟರು ನಮ್ಗೆ ದುಡ್ಡು ಬರ್ತಾ ಇಲ್ಲ ವಾಪಸ್ ಅನ್ನೋ ರೀತಿಯಲ್ಲಿ. ಇದು ಶ್ರೀಮಂತರ ವಾದ. ಶ್ರೀಮಂತರು ಏನು ಹೇಳ್ತಾರೆ, ನಾವು ತೆರಿಗೆ ಕೊಡ್ತೀವಿ, ನಮ್ಗೆ ಲಾಭ ಬರಬೇಕು. ಶ್ರೀ ಇದು ಆರ್ಥಿಕ ನ್ಯಾಯ ಅಲ್ಲ. ಆರ್ಥಿಕ ನ್ಯಾಯ ಅಂದರೆ ಯಾವುದು ಶ್ರೀಮಂತ ರಾಜ್ಯಗಳು ಇರ್ತಾರೋ ಅವರು ಸ್ವಲ್ಪ ಜಾಸ್ತಿ ಕೊಡಬೇಕು, ಯಾರು ಯು ಪಿ ಬಿಹಾರ್ ಅಂತ ಬಡ ರಾಜ್ಯ ಇರ್ತಾರೋ ಅವ್ರು ಜಾಸ್ತಿ ಪಡಿಬೇಕು. ಅಥವಾ ಆರ್ಥಿಕ ನ್ಯಾಯ ಮಹಾರಾಷ್ಟ್ರ ನಮ್ಗಿಂತ ನಾಲ್ಕು ಪಟ್ಟಿ ಕೊಡ್ತಾರೆ. ಸೊ ಆ ನಿಟ್ಟಿನಲ್ಲಿ ಅವರು ನಮ್ಗಿಂತ ಸ್ವಲ್ಪ ಜಾಸ್ತಿ ವಾಪಸ್ ಸಿಗತ್ತಷ್ಟೇ. ಸೊ ಶ್ರೀಮಂತ ರಾಜ್ಯ ನಮ್ಮ ಕರ್ನಾಟಕ ಶ್ರೀಮಂತ ರಾಜ್ಯ ಜಾಸ್ತಿ ಕೊಡಬೇಕು. ಸೊ ಈ ಹೋರಾಟಗಳು ಒಂದು ಸ್ವಾರ್ಥದ ಹೋರಾಟ ಮಾಡ್ತಾ ಇದ್ದಾರೆ ಸಿದ್ದರಾಮಯ್ಯ. ಮತ್ತು ಮುಖ್ಯವಾಗಿ ಸಿದ್ದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಇಲ್ಲೂ ಕೂಡ ಎಸ್ ಸಿ ಎಸ್ ಟಿ ಅಲೆಮಾರಿಗಳಿದ್ದಾರೆ. ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಬಂದಿದ್ದ ತಕ್ಷಣ ಕುರುಬ ಸಮುದಾಯ, ಹಾಲು ಮತದ ಕುರುಬರು, ಕರ್ನಾಟಕದ ನಾಲ್ಕನೇ ಪ್ರತಿಭಾವಂತ ಒಂದು ಪ್ರಬಲ ಸಮುದಾಯ, ಆ ಸಮುದಾಯನ ಎಸ್ ಟಿ ಪಟ್ಟಿಗೆ ಸೇರಿಸ್ಬೇಕು ಅಂತ ಶಿಫಾರಸು ಮಾಡ್ತಾರೆ. ಇವ್ರಿಗೆ ನಿಜವಾಗ್ಲೂ ಅಹಿಂದದ ಪರವಾಗಿ ಕಾಳಜಿ ಇದೆಯಾ? ಹನ್ನೊಂದು ಸಾವಿರ ಕೋಟಿ S C S P T S P ಹಣ ಅವರನ್ನು ಐದು ತ್ಯಾಪೆ ಹಚ್ಚೋ ಸ್ಕೀಮ್ಗಳಿಗೆ ಬಳಸ್ತಾರೆ. ದಲಿತರ ಆದಿವಾಸಿ ದುಡ್ಡನ್ನು ನಿಮ್ಮ ಜನರಲ್ ಗ್ಯಾರಂಟಿಗಳಿಗೆ ಯಾಕೆ ಬಳಸಬೇಕು ನೀವು? ಹಾಗಾದರೆ ನಿಮ್ಮ ನ್ಯಾಯದ ಬಗ್ಗೆ ನಿಮ್ಮ ಪರಿಕಲ್ಪನೆಯೇ ಇಲ್ಲ, ನಿಮ್ಗೆ ನಿಜವಾಗ್ಲೂ ಶೋಷಿತರ ಬಗ್ಗೆ ಗಮನನೇ ಇಲ್ಲ. ನೀವೆಲ್ಲೋ ಒಂದು ಕಡೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರು ಒಂದು ವರ್ಷದಲ್ಲಿ ಒಬ್ಬ ಬ್ರಾಹ್ಮಣ್ಯ ರಾಜಕಾರಣಿ ಆಗಿದ್ದಾರೆ ಅಂದರೆ ಸುಳ್ಳಿಲ್ಲ.
ಇದೇ ದೇಶದಲ್ಲಿ ಹುಟ್ಟಿ ಇದೇ ದೇಶದಲ್ಲಿ ಸಾವಿರಾರು ಕೋಟಿ ಭಾರತದಲ್ಲಿ ದುಡ್ಡು ಮಾಡಿಕೊಂಡು ಆಮೇಲೆ ಅವರ ಒಂದು ರೀತಿಯ ವೈಯಕ್ತಿಕ ಲಾಭ, ಟ್ಯಾಕ್ಸ್ ಲಾಭ ಇರ್ಬೋದು, ಅವರ ಬೇರೆ ಬೇರೆ ಕಾರಣಗಳಿಗೆ ಅವ್ರು ಕ್ಯಾನಡಾ ಸಿಟಿಸನ್ಶಿಪ್ ತೊಗೊಂಡಿದ್ದಾರೆ. ನಾನು ಹಾಗೆ ಮಾಡಿಲ್ಲ. ನಾನು ಬೈ ಚಾನ್ಸಾಗಿ ಫಾರಿನಲ್ಲಿ ಹುಟ್ಟಿದ್ದು, ಅದು ನನ್ನ ಆಯ್ಕೆ ಅಲ್ಲ. ನನ್ನ ಆಯ್ಕೆ ಇಪ್ಪತ್ತು ಹತ್ತೊಂಬತ್ತು ವರ್ಷದ ಹಿಂದೆ ಕರ್ನಾಟಕದಲ್ಲಿ ಸೇವೆ ಮಾಡಬೇಕು, ನನಗೆ ಅಮೇರಿಕ ಬೇಡ, ನನಗೆ ಕರ್ನಾಟಕದಲ್ಲೇ ಸೇವೆ ಮಾಡಬೇಕು ಅಂತ ಇಲ್ಲಿ ಬಂದು ಸೇವೆ ಮಾಡ್ತಾಯಿದ್ದೀನಿ. ನನ್ನ ಎಲ್ಲ ರೂಲ್ಸ್ ರೆಗ್ಯುಲೇಷನ್ಸ್ ಪ್ರಕಾರ ಒ ಸಿ ಐ ಇಟ್ಕೊಂಡು ನಾನು ಕೆಲಸ ಮಾಡ್ತಾಯಿದ್ದೀನಿ. ನಾನು ದುಡ್ಡಿಗಿಂತ ಮುಖ್ಯವಾಗಿ ಸೇವೆ ಮತ್ತು ಪರಿವರ್ತನೆ, ನಿಸ್ವಾರ್ಥವಾಗಿ ಕೆಲಸ ಮಾಡೋರೇ ನಮಗೆ ಮಾರ್ಗದರ್ಶಕರು ಅನ್ನೋ ರೀತಿಯಲ್ಲಿ ನಾವು ಈ ಭಾಗದಲ್ಲಿ ಬೆಳಗಾವಿ, ಕಿತ್ತೂರು ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಮಧ್ಯ ಕರ್ನಾಟಕ ಎಲ್ಲ ಕಡೆ ಸೇವೆ ಮಾಡ್ತಾ ಇದ್ದೀವಿ. ಅವರನ್ನು ಒಬ್ಬ ಸ್ವಾರ್ಥ ಚಿತ್ರನಟಕ್ಕೂ ಒಬ್ಬ ಹೋರಾಟ ಮಾದರಿ ಇಟ್ಕೊಂಡಿರೋ ಕೆಲಸ ಮಾಡೋಕ್ಕೂ ಭಾಳ ವ್ಯತ್ಯಾಸ ಇದೆ. ನನಗೆ ನಾನು ನನ್ನ ಕಣ್ಣಲ್ಲಿ ನಾನು ಯಾವುದೇ ನನಗೆ ಭಾರತದಲ್ಲಿ ಹುಟ್ಟಿದರೆ ನಾನು ಎಲ್ಲೂ ಹೋಗ್ತಾ ಇರಲಿಲ್ಲ, ಬೇರೆ ದೇಶದ ಮುಖ್ಯ ಸಿಟಿಸನ್ಶಿಪ್ ತೊಗೊಳ್ಳೋ ಪ್ರಶ್ನೆನೇ ಇಲ್ಲ. ಇವಾಗ ನನಗೆ ನಾನು ಭಾರತದಲ್ಲಿ ಇದ್ದು ನನ್ನ ತಂದೆ ತಾಯಿ ಇದೇ ಬೆಳಗಾವಿನಲ್ಲಿ ನಮ್ಮ ತಾಯಿ ಜೆ ಎನ್ ಎಮ್ ಸಿನಲ್ಲಿ ಓದಿದ್ದಾರೆ. ನನಗೆ ಕರ್ನಾಟಕದಿಂದ ಎಷ್ಟು ಲಾಭ ಪಟ್ಟಿದ್ದೀನಿ, ಎಷ್ಟು ಮಟ್ಟಿಗೆ ನಾನು ವಾಪಸ್ ಕೊಡೋಕ್ಕಾಗುತ್ತೋ ಅಷ್ಟು ವಾಪಸ್ ಕೊಡ್ತಾ ಇದ್ದೀನಿ. ಅಕ್ಷಯ್ ಕುಮಾರನು ಇಲ್ಲೂ ಕೂಡ ಸಿಟಿಸನ್ಶಿಪ್ ತೊಗೊಂಡು ಇಲ್ಲೇ ವೋಟಿಂಗ್ ಮಾಡಿದಾರಂತ ಇದೆ. ಅವ್ರಿಗೂ ಒಂದು ಸ್ವಲ್ಪ ತಿಳುವಳಿಕೆ ಬಂದಿರಂಗೆ ಕಾಣುತ್ತೆ. ಒಳ್ಳೆಯದು ತಿಳುವಳಿಕೆ ನಮ್ಮೆಲ್ಲರಿಗೂ ವಿಕಾಸ ಆಗಲಿ, ಹಂತ ಹಂತವಾಗಿ ನಾವೆಲ್ಲರೂ ಒಂದು ತಿಳಿದಿರೋರು ಆಗೋಣ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ.
ನೀವು ನೋಡಿದ ದೃಷ್ಟಿ.
ಬೇರೆ ಬೇರೆದಿರ್ಬೋದು. ಅದನ್ನು ಇಂಟರ್ನ್ಯಾಷನಲ್ ಪ್ರೋಟೋಕಾಲ್ ಅಮೇರಿಕ ದೇಶನೂ ಅಸೈಲಮ್ ಕೊಡೋದು ಜಾಸ್ತಿ ಯುರೋಪಿಯನ್ ದೇಶದಲ್ಲಿರೋರು ಬಿಳಿಯೋರಿಗೆ ಹೊರತು ನಮ್ಮ ದೇಶದ ಬಣ್ಣದವರಲ್ಲ. ಅಮೇರಿಕಾದಲ್ಲೂ ಕೂಡ ವರ್ಣಭೇದ ರೀತಿ ಅದು ವ್ಯವಸ್ಥಿತವಾಗೂ ಇದು ಇದೆ ಮತ್ತು ವೈಯಕ್ತಿಕವಾಗೂ ಇದೆ. ಅದು ಇವತ್ತಿಗೂ ನೀವು ಬೇರೆ ನಮ್ಮ ದೇಶಗಳೆಲ್ಲ ಬಂದರೆ ನಮ್ಮ ದೇಶಗಳು ಬಣ್ಣದವರಾಗಿರೋದ್ರಿಂದ ನಮ್ಮನ್ನು ನೋಡೋದೇ ಒಂದು ತಾರತಮ್ಯದ ರೀತಿಯಲ್ಲಿ. ಆದರೆ ನಾವು ಬೇರೆ ದೇಶದಲ್ಲಿ ಅಸೈಲಮ್ ಕೊಟ್ಕೊಂಡು ಆ ದೇಶದ ಸಮಸ್ಯೆಗಳ ಜೊತೆ ನಾವು ಯಾಕೆ ಸೇರ್ಕೋಬೇಕು? ನಮ್ಮ ದೇಶದಲ್ಲಿ ನಾವು ಅಭಿವೃದ್ಧಿ ಮಾಡೋಣ. ನಮ್ಮ ದೇಶದಲ್ಲಿ ದಲಿತರೇ ಇವತ್ತಿನ ದಿನ ದೊಡ್ಡ ಮಟ್ಟಕ್ಕೆ ದಲಿತ ಸಂಘಟನೆಗಳು, ನೀಲಿ ಬಾವುಟ ಸಂಘಟನೆಗಳು, ನೀಲಿ ಜೆಂಡದ ಸಂಘಟನೆಗಳು ಮುಖ್ಯವಾಗಿ ನಮ್ಮ ಸಂವಿಧಾನದ ಪೀಠಿಕೆಯನ್ನು ಎತ್ತಿಡಿತಾ ಇದ್ದಾರೆ. ನಮಗೆ ಒಂದು ಸಮಾನತೆ ಬೇಕು. ನಮ್ಮ ದೇಶದಲ್ಲಿ ಹುಟ್ಟಿ ಇವತ್ತಿನ ದಿನ ಅಲೆಮಾರಿಗಳ ಜೊತೆ ನಾವು ಯಾರು ಕೆಲಸ ಮಾಡ್ತಾ ಇದ್ದೀವಿ, ಅವ್ರು ಎಷ್ಟೋ ಜನ ಅವ್ರ ಹತ್ರ ಒಂದು I D card ಇರಲ್ಲ, ಒಂದು ವೋಟರ್ I D ಇರಲ್ಲ, ಒಂದು ಆಧಾರ್ ಕಾರ್ಡ್ ಇರಲ್ಲ, ಅವ್ರ ಬದುಕಕ್ಕೆ ಒಂದು ರೇಷನ್ ಕಾರ್ಡ್ ಇರಲ್ಲ. ಅವರು ಒಂದು ಕಡು ಬಡತನದಲ್ಲಿ ಈ ಸಮಾ ನಾಗರಿಕ ಸಮಾಜದಿಂದ ದೂರ ಇದ್ದಾರೆ. ಅವ್ರಿಗೆ ನಾವು ಕೆಲಸ ಮಾಡಬೇಕು ಹೊರತು ಅಮೆರಿಕದಲ್ಲಿ ಹೋಗಿ ನಾವು ಎಸ್ಕೇಪಿಸಮ್ ಪ ಪಕ್ಷನೇ ಬರಲ್ಲ. ಇಲ್ಲಿ ಯಾರು ಕೂಡ ಎಸ್ಕೇಪು ಇವಾಗ ನಮ್ಗೆ ಗೊತ್ತಿದೆ, ಯಾರ್ಯಾರು ಅವ್ರು ತಪ್ಪು ಅಂತ ಆರೋಪಿ ಆಗಿದ್ರು ಕೂಡ ಫಾರಿನ್ಗೆ ಹೋಗಿ ಎಸ್ಕೇಪ್ ಆಗ್ತಿರೋರು ಭಾಳ ಜನ ಚರ್ಚೆನಲ್ಲಿದೆ. ಅದೆಲ್ಲ ನಮಗೆ ಬೇಕಾಗಿಲ್ಲ. ಇಲ್ಲೇ ಇದ್ದು ಇಲ್ಲೇ ಸರಿ ಮಾಡಿ ಇದನ್ನೇ ಒಂದು ಅಮೆರಿಕಗಿಂತ ಉತ್ತಮ ದೇಶ ಮಾಡಬೇಕು ಅನ್ನೋದು ನಮ್ಮೆಲ್ಲರ ಕನಸಿದೆ.